ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಳೆದ ನಲವತ್ತು ವರ್ಷದಿಂದ ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಬಡವರು ಅಲ್ಲಿ ವಾಸ ಇದ್ದಾರೆ ಸರ್, ಸರ್ಕಾರಿ ಜಾಗದಲ್ಲಿ. ನಾವು ನೈಂಟಿ ಫೋರ್ ಸಿ ಸಿಲಿ ಅಪ್ಲಿಕೇಶನ್ ಹಾಕೋರೆ ಮೂರು ವರ್ಷದಿಂದ. ಅದು ನೈಂಟಿ ಫೋರ್ ಸಿ ಸಿಲಿ ಅರ್ಜಿ ಹಾಕಿದ್ರು ಕೂಡ ಇನ್ನೂ ಕೂಡ ಹಕ್ಕುಪತ್ರನ ಕಂದಾಯ ಅಧಿಕಾರಿಗಳು ಕೊಡಬೇಕು. ನಾವು ಇನ್ಸ್ಪೆಕ್ಷನ್ ಮಾಡಿಕೊಂಡು ಇನ್ನೂ ಕೂಡ ಕೊಟ್ಟಿಲ್ಲ.
ಚುಂಚನಕಟ್ಟೆ ತಹಸೀಲ್ದಾರ್ ಯಾರು?
ಅಲ್ಲಿ ಇಂಥ ಸುಮಾರು ಕಳೆದ ಮೀಟಿಂಗಲ್ಲೂ ಕೂಡ ತಮಗೆ.
ಆಗ್ಬೋದು. ನೀವು ನೇರವಾಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡ್ರೆ ಮುಕ್ತವಾಗಿ ಜನರು ನಿಮ್ಮನ್ನ ಒಂದು ನಿಗದಿತ ಸಮಯದಲ್ಲಿ ಬಂದು ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ನಿಮ್ಮ ಕರ್ತವ್ಯ. ಒಂದು ಸಮಯನ ನಿಗದಿ ಮಾಡಿ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನು ಹೈಲೈಟ್ ಮಾಡಿ, ಇಂತಿಂಥ ಸಮಯದಲ್ಲಿ ಈ ಥರ ವಿಷಯಗಳನ್ನ ಸಾರ್ವಜನಿಕರು ನಮಗೆ ದೂರು ಕೊಟ್ಟರೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಕಾನೂನುಬದ್ಧವಾಗಿ ಅಂತ ತಿಳಿಸಿ ಅವ್ರಿಗೆ ಪಾರದರ್ಶಕವಾಗಿ ಆಡಳಿತ ನಡೀಬೇಕು ಅಂದರೆ ಜನರ ಬಳಿಗೆ ನೀವು ಹೋಗಬೇಕು, ಅದು ಸರ್ಕಾರದ ಉದ್ದೇಶ. ಈಗ ನೂರ ಹನ್ನೆರಡು ಅರ್ಜಿ ಬಂದು ನೀವೇ ನೋಡ್ತೀರ, ಎಲ್ಲ ಸಣ್ಣ ಪುಟ್ಟ ವಿಷಯಗಳು, ಮೇಜರ್ ಇಶ್ಯೂಸ್ ಅಲ್ಲ. Housing is a policy matter, salary is a policy matter. ಈ ಪಾಲಿಸಿ ಮ್ಯಾಟರ್ಗಳನ್ನ ಎಕ್ಸಾಂಪಲ್ ಬಿಟ್ಟರೆ ನಿಮ್ಮ ಅವಧಿಯಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕಾದಂಥ ನೀರು ನೀರು ಹೋಗ್ತಾ ಇಲ್ಲ, ಅಲ್ಲಿ ಕ ನೀರು ನಮ್ಮ ಸೈಟಿಗೆ ಬರ್ತಾ ಇದೆ, ರಸ್ತೆ ಗುಂಡಿ ಬಿದ್ದೋಗಿದೆ, ಎಲೆಕ್ಟ್ರಿಕಲ್ ಪೋಲು ಬಾಗೋಗಿದೆ, ನಮ್ಮ ಸೈಟನ್ನ ಇನ್ನೊಬ್ರು ಖರೀದಿ ಮಾಡ್ತಾ ಇದ್ದಾರೆ, ನಮ್ಮ ಜಮೀನು ಖಾತೆ ಮಾಡಿಕೊಂಡು ಅದು ಬೇರೆಯವರು ನಂದು ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ, ಥಿಂಗ್ಸ್ ಲೈಕ್ this. ಈ ವಿಷಯಗಳನ್ನು ನೀವು ಜನರ ಜೊತೆಗೆ ನೇರವಾಗಿ ಸಂಪರ್ಕ ಮಾಡಿ ಸಮಸ್ಯೆನ ತಿಳ್ಕೊಳ್ಳದೆ ಹೋದ್ರೆ ಆಡಳಿತದ ಮೇಲೆ ಪರಿಣಾಮ ಬೀಳುತ್ತೆ, ಸರ್ಕಾರದ ಮೇಲೆ ಪರಿಣಾಮ ಬೀಳುತ್ತೆ. ಅದಕ್ಕೆ ನೀವೆಲ್ಲ ಎಚ್ಚೆತ್ತು ಒಂದು ಸಮಯನ ಸಾರ್ವಜನಿಕರನ್ನ ಭೇಟಿ ಮಾಡೋಕ್ಕೆ ಒಂದು ಸಮಯ ನಿಗದಿ ಮಾಡಬೇಕು. ಸಾರ್ವಜನಿಕ ಭೇಟಿಗೆನೆ ಒನ್ ಅವರ್ ಟೂ ಅವರ್ ನಿಮ್ಮ ರುಟೀನ್ ಅಫಿಷಿಯಲ್ ವರ್ಕ್ಸ್ ಬಿಟ್ಟು ಮೂರಿಂದ ನಾಲ್ಕು ಗಂಟೆನೋ, ನಾಲ್ಕರಿಂದ ಐದು ಗಂಟೆನೋ, ನಾಲ್ಕರಿಂದ ಆರು ಗಂಟೆನೋ ಸಮಯನ ಕಡ್ಡಾಯವಾಗಿ ನೀವು ನಿಗದಿ ಮಾಡಲೇಬೇಕು. ನಾವು ಮುಖ್ಯಮಂತ್ರಿಗಳು ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಜನ ನೋಡ್ತಾನೆ ಇರ್ತೀವಿ. ಬಟ್ ನೀವು ಸರ್ಕಾರದ ಯೋಜನೆಗಳ ಅಥವಾ ಫಲಾನುಭವಿಗಳ ಅವರ ಫಲಾನು ತಲುಪಿಸುವಂತ ಕೆಲಸದಲ್ಲಿ ಕಾರ್ಯನಿರ್ವಹಿತ ಪ್ರವೃತ್ತಿ ಆಗಿದ್ರು ಜನರನ್ನ ಭೇಟಿ ಆಗೋದಕ್ಕೆ, ಅವ್ರ ಸಮಸ್ಯೆ ಕೇಳೋದಕ್ಕೇನೆ ಸಮಯ ನಿಗದಿ ಮಾಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ನಿಮ್ಮ ವ್ಯಾಪ್ತಿಯ ಸಮಸ್ಯೆಗಳನ್ನ ನೀವು ಪರಿಹಾರ ಮಾಡಬೇಕು. ಪರಿಹಾರ ಮಾಡೋಕ್ಕಾಗಲಿಲ್ಲ ಅಂದ್ರೆ, ಕಾನೂನು ತೊಡಕಿದೆ, ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ಸೂಕ್ತವಾಗಿ ಅವರಿಗೆ ಕನ್ವಿನ್ಸ್ ಆಗೋ ರೀತಿಯಲ್ಲಿ ಹೇಳ್ಬೇಕು.
ಯಾವುದೇ ಕಾರಣಕ್ಕೆ ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ಅಪಪ್ರಚಾರ ಆಗದಿರೋದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕು. ಎಷ್ಟೋ ಸಾರಿ ಒಳ್ಳೆ ಕೆಲಸ ಮಾಡಿರ್ತಾರೆ, ಅವ್ನು ಯಾವನೋ ಸ್ವಾರ್ಥಿ ಬಂದು ನಿಮ್ಗೆ ಹೇಳಿರ್ತಾನೆ, ಕೆಲಸ ಆಗೋದಿಲ್ಲ. ಅವನು ಆ ಕೆಲಸನ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋಕ್ಕೆ ನೀವು ಅವಕಾಶ ಕೊಡಬಾರ್ದು. ನೀವು ಸ ನೀವು ಫಲಾನುಭವಿಗಳ ಜೊತೆ ನೇರ ಸಂಪರ್ಕ ಇಟ್ಕೊಂಡ್ರೆ ಈ ಥರದ ಒಂದು ಮಾತುಗಳಿಗೆ, ಗಾಳಿ ಸುದ್ದಿಗಳಿಗೆ ಅವಕಾಶ ಬರೋದಿಲ್ಲ ಮತ್ತು ನಿಮ್ಮ ಪರಿಣಾಮಕಾರಿಯಾದಂಥ ಆಡಳಿತಾತ್ಮಕ ನಿರ್ಧಾರಗಳು ಕೂಡ ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. ಟ್ವೆಂಟಿ ಸೆವೆಂತ್ ಸಿ ಎಂ ಬರ್ತಾ ಇದ್ದಾರೆ, ಕೆ ಡಿ ಪಿ ಮೀಟಿಂಗ್ ಇದೆ. ನಿಮ್ಮ ನಿಮ್ಮ ಇಲಾಖೆಯ ಯೋಜನೆಗಳ ಅನುಷ್ಠಾನ ಮತ್ತು ಟಾರ್ಗೆಟ್ಟು ಅಚೀವ್ಮೆಂಟ್ ಏನೇನು ಮಾಡಿದ್ದೀರಿ ನೀವೆಲ್ಲ ತರವಾಗಿ ಬಂದು ಮೀಟಿಂಗಲ್ಲಿ ನೀವು ಉತ್ತರನ ಕೊಡಬೇಕು. ಮತ್ತು ತಪ್ಪದೇನೆ ನೀವು ಸಾರ್ವಜನಿಕರಿಗೆ ಸಮಯವನ್ನು ನಿಗದಿ ಮಾಡಿ ಸಂಪರ್ಕ ಸಭೆಗಳೇ ಆಗಬಾರ್ದು, ನಿಮ್ಮ ಹತ್ತಿರ ಮುಗಿದೋಗ್ಬೇಕು. ಇಲ್ಲೆಲ್ಲ ಕೇಳಿರೋ ಸಮಸ್ಯೆಗಳೆಲ್ಲ ನಿಮ್ಮ ಆಡಳಿತ ವ್ಯಾಪ್ತಿಗೆ ಬರ್ತಕ್ಕಂಥವು. ಕೆ ಎಸ್ ಆರ್ ಟಿ ಇರ್ಬೋದು, ರೆವಿನ್ಯೂ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಮೂಡ ಇರ್ಬೋದು, ಇರಿಗೇಷನ್ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ವಿಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಇರ್ಬೋದು, ಫುಡ್ ಇರ್ಬೋದು, what ever it is, ನಿಮ್ಮಂತಲೇ ಇರೋ. ಅಂದರೆ ನೀವು ಅವರೆಲ್ಲ ಬಂದು ಹೇಳ್ತಾರೆ ಅಂದರೆ ನೀವು ಕೆಲಸ ಮಾಡ್ತಿಲ್ಲ ಅಂತ ಅರ್ಥ. Or you are not interested in doing your job. ಅದಕ್ಕೆ ಅವಕಾಶ ಕೊಡ್ದೇನೆ. ಈಗ ದಸರಾನು ಇದೆ, ಎಲ್ಲ ಒಟ್ಟಾಗಿ ದಸರಾ ಚೆನ್ನಾಗಿ ಮಾಡಿ. ಜೊತೆ ಜೊತೆಗೆ ನಾವು ಯಾಕೆ ಮಧ್ಯ ಮಧ್ಯೆ ಕಾರ್ಯಕ್ರಮ ಆಗ್ತಿದ್ವಿ ಅಂದರೆ, ಸರ್ಕಾರದ ಇಲಾಖೆ ಅಥವಾ ಸರ್ಕಾರದ ಯಂತ್ರ ಸಂಪೂರ್ಣವಾಗಿ ದಸರಲ್ಲಿ ಮುಳುಗೋಗಿದೆ ಅಂತಲೇ ನಾವು ಕೆ ಡಿ ಪಿ ಹಾಕ್ತೀವಿ, ಜನಸಂಪರ್ಕ ಹಾಕ್ತೀವಿ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸಿ ಎಂ ಬರ್ತಾ ಇದ್ದಾರೆ, ಮಾಡ್ತಾ ಇದ್ವಿ. ಅಭಿವೃದ್ಧಿನೂ ಆಗಬೇಕು ಮತ್ತು ಒಂದು ನಾಡಹಬ್ಬದ ಆಚರಣೆ ಆಗಬೇಕು. ಆ ರೀತಿ ನೀವೆಲ್ಲ totally you should be thorough in your departmental implementation implementation program. So ಅಷ್ಟು ಹೇಳಿ ಇವತ್ತಿನ ಸಭೆಯನ್ನ ಲಂಚ್ ಇಲ್ಲದೇ ಮುಕ್ತಾಯ ಮಾಡ್ತಾ ಇದ್ದೀನಿ.